ನಮಸ್ಕಾರ. ಜೀವನ ಪಥ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಬನ್ನಿ, ನಮ್ಮೊಂದಿಗೆ ಒಂದು ಹೊಸ ಪಯಣವನ್ನು ಪ್ರಾರಂಭಿಸೋಣ. ಇಲ್ಲಿ ನಿಮಗೆ ಆರೋಗ್ಯ, ಸಂತೋಷ, ನಗು ಮತ್ತು ಪ್ರೇರಣೆ ಸಿಗುತ್ತದೆ. ಒಂದು ಹೊಸ ಜೀವನದ ಚಿಂತನೆ ನಿಮ್ಮದಾಗಿಸಿಕೊಳ್ಳಿ. ಇದು ನಮ್ಮ ಮತ್ತು ನಿಮ್ಮ ಪ್ರೀತಿಯ ಪಯಣ. ನಿಮ್ಮ ಜೀವನಕ್ಕೆ ಸಂಬಂಧಿಸಿದ ಅಮೂಲ್ಯ ವಿಚಾರಗಳನ್ನು ನಾವು ತರುತ್ತೇವೆ. ಪ್ರತಿದಿನದ ಸಮಸ್ಯೆಗಳಿಗೆ ಪರಿಹಾರ ಮತ್ತು ಮನಸ್ಸನ್ನು ಮುಟ್ಟುವ ಸಂದೇಶಗಳು ಇಲ್ಲಿವೆ. ಚಿಂತಿಸಬೇಡಿ, ಪರಿಹಾರ ಕೂಡ ನಮ್ಮಲ್ಲೇ ಇದೆ. ನಿಮ್ಮ ಪ್ರೋತ್ಸಾಹವೇ ನಮ್ಮ ಬಲ. ನಿಮ್ಮ ಬೆಂಬಲ ಸದಾ ನಮ್ಮೊಂದಿಗಿರಲಿ. ನಾವೆಲ್ಲರೂ ಒಟ್ಟಾಗಿ ಮುನ್ನಡೆಯೋಣ. ನಮ್ಮ ಕೆಲಸ ನಿಮಗೆ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ಕಾಮೆಂಟ್ನಲ್ಲಿ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಸಬ್ಸ್ಕ್ರೈಬ್ ಮಾಡು ಮೂಲಕ ನಮ್ಮನ್ನು ಆಶೀರ್ವದಿಸಿ. ಮುಂದಿನ ವಿಡಿಯೋ ಶೀಘ್ರದಲ್ಲೇ ಬರಲಿದೆ. ಧನ್ಯವಾದಗಳು. ಜೀವನ ಪಥದೊಂದಿಗೆ ಸದಾ ಇರಿ.